ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಈಗ ಚೆಕ್ ಬರೆಯುವ ಬಗ್ಗೆ ನಿಮ್ಗೆ ಎಷ್ಟು ಒಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಡೇಟ್ ಇದೆ. ಈ ಡೇಟ್ನಲ್ಲಿ ಫಸ್ಟ್ ಎರಡು DD ಅಂತ ಬರೆದಿದೆ, ಆಮೇಲೆ ಎರಡು MM ಅಂತ ಬರೆದಿದೆ, ಲಾಸ್ಟಿಗೆ YYY ಅಂತ ನಾಲ್ಕು ಸಲ ಬಂದಿದೆ. ಈ DD ಅಂದರೆ ಡೇಸ್, ಡೇ ದಿನದ್ದು, MM ಅಂದರೆ ಮಂತು, YY ಅಂದರೆ ಇಯರ್ಸ್. ಇವತ್ತು ತಾರೀಖು 5, ಇಲ್ಲಿ 0 ಇದು ಬರಿಬೇಕು. MM ಅಂದಲ್ಲಿ ಮಂತು ಈ ತಿಂಗಳ ಏಪ್ರಿಲ್, ಇಲ್ಲಿ 0 ಕೊಟ್ಟು 4 ಬರಿಬೇಕು. ಆಮೇಲೆ YYY ಅಂದಲ್ಲಿ ಇಯರ್ಸ್ 2023 ಅಂದರೆ 2023 ಅಂತ ಬರಿಬೇಕು. ಈ ಸೈಡ್ ನೋಡಿದಾಗ, ಇಲ್ಲಿ ನೋಡಿದಾಗ ಇಲ್ಲಿ ಪೇ ಅಂತಿದೆ. ಇಲ್ಲಿ ಮೇಲ್ಗಡೆ ಅಕೌಂಟ್ ಅಂತಂದರೆ ಅಕೌಂಟ್ ಪೇ ಅಂತ ಮಾಡಿ ಎರಡು ಗೇರ್ ಮಾಡಿದ್ರೆ ಅದು ಯಾರ ಅಕೌಂಟ್ ಇರ್ತದೆ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತದೆ. ಇಲ್ಲಿ ಪೇ ಅಂದಲ್ಲಿ ಯಾರಿಗೆ ನಾವು ಚೆಕ್ ಬರ್ಕೊಡ್ಬೇಕಾಗಿ ಅವ್ರ ಹೆಸರು ಬರಿಬೇಕಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಎಕ್ಸಾಂಪಲ್ ಶ್ರೀ ಭೋಗೇಶ್ವರ್ ಟ್ರೇಡಿಂಗ್ ಕಂಪ್ನಿ ಅಂತ ಬರೆದಿದ್ದಾರೆ. ಆಮೇಲೆ ಇಲ್ಲಿ ರುಪೀಸ್ ಅಂದಲ್ಲಿ ನಾವೊಳಗೆ ಶಬ್ದದೊಳಗೆ ಬರಬೇಕಾಗ್ತದೆ, ವರ್ಡ್ಸ್ದೊಳಗೆ. ಇಲ್ಲಿ ನೋಡಿರಿ, ಈ ಕಡೆ ನೋಡಿದಾಗ ನಾವು ಅಮೌಂಟ್ ಬರಿಬೇಕಾಗ್ತದೆ. ಇಲ್ಲಿ 6 ಅಂತ ಇರ್ತೈತೆ, ರುಪೀಸ್ ಚಿಹ್ನೆ ಮುಂದೆ ಇಲ್ಲಿ 1,10,021 ರುಪೀಸ್ ಅಂತ ಬರೆದಿದ್ದಾರೆ. ಅಂದರೆ ಈ ಕಾಲಮ್ನಲ್ಲಿ ನಾವು ಇದು ಅಂಕಿ ಸಂಖ್ಯೆಯನ್ನು ನಮೂದಿಸಬೇಕಾಗ್ತದೆ 1,10,000 ಅಂತೇಳಿ. ಇಲ್ಲಿ ವರ್ಡ್ಸ್ನೊಳಗೆ ಬರಬೇಕಾಗ್ತದೆ ರುಪೀಸ್ ಅಂತಿದ್ದಲ್ಲಿ 1,10,021 ರುಪೀಸ್ ಅಂತ ಬರೆದು ಇಲ್ಲಿ ಕೆಳಗಡೆ ಏನದ ಬ್ಲ್ಯಾಂಕ್ ಬಿಡಬಾರ್ದು, ಇದು ಫುಲ್ ಗೀರು ಎಳಿಬೇಕಾಗ್ತದೆ. ಇಷ್ಟು ಎಳೆದಂದ್ರೆ ಇಲ್ಲಿ ನಿಮ್ಮ ಸಿಗ್ನೇಚರ್ ಮಾಡಬೇಕಾಗ್ತದೆ. ಸಿಗ್ನೇಚರ್ ಮಾಡಿಕೊಟ್ಟಾಗ ಚೆಕ್ ಪಾಸ್ ಆಗ್ತದೆ. ಒಂದು ವೇಳೆ ನೀವು ಚೆಕ್ ಇಲ್ಲಿ ಪೇ ಅಂದಲ್ಲಿ ನೀವು ಕ್ಯಾಶ್ ಡ್ರಾ ಮಾಡಬೇಕಾಗ್ತದೆ, SELF self ಅಂತ ಬರಿಬೇಕಾಗ್ತದೆ. ಸೆಲ್ಫ್ ಅಂತ ಬರೆದು ಇಲ್ಲಿ ನಿಮ್ಮ ಸಿಗ್ನೇಚರ್ ಮಾಡ್ಬೇಕಾಗ್ತದೆ. ಸಹಿ ಮಾಡಿ ಆಮೇಲೆ ಹಿಂದ್ಗಡೆ ಒಂದು ನಿಮ್ಮ ಸಿಗ್ನೇಚರ್ ಸಹಿ ಮಾಡಿದಾಗ ಅದು ನಿಮಗೆ ಬ್ಯಾಂಕಿನಲ್ಲಿ ನಿಮಗೆ ಅವರು ದುಡ್ಡನ್ನು ಕೊಡುತ್ತಾರೆ. ನಿಮಗೆ ಇಷ್ಟವಾಗಿದ್ದರೆ ನಾವು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಆದಷ್ಟು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ. Thank you.